ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸುನಿಲ್ ಅಣ್ಣ ಎಂ ಎಸ್ ಅವರ ನೇತೃತ್ವದಲ್ಲಿ ಇವತ್ತು ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಒಂದು ಮನವಿ ಕೊಡುವುದರ ಮುಖಾಂತರ ಸನ್ಮಾನ್ಯ ಮಾನ್ಯ ಶ್ರೀ ಈ ಉಸ್ತುವಾರಿಯನ್ನು ಕುಲಕರ್ಣಿ ಸರ್ ಅತಿ ಅತಿ ಅಚ್ಚುಕಟ್ಟಾಗಿ ನಮ್ಮ ಒಂದು ಸಾರ್ವಜನಿಕ ಆಸ್ಪತ್ರೆಯನ್ನು ಅವರು ಒಂದು ಕೊಂಡೊಯ್ಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಕುಲಕರ್ಣಿ ಸರ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ಬೇಕು ನಾವು. ಯಾಕಂದ್ರೆ ಅವರು ಒಂದು ಉತ್ತಮವಾದಂಥ ಸೇವೆಯನ್ನು ನಮ್ಮ ಬೈಲಹೊಂಗಲ ಆ ಜಿಲ್ಲಾ ಆಸ್ಪತ್ರೆಗೆ, ತಾಲೂಕು ಆಸ್ಪತ್ರೆಗೆ ನೀಡ್ತಾ ಇದ್ದಾರೆ. ಅವರಿಗೆ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಇದೊಂದು ಮಾದರಿಯ ಆಸ್ಪತ್ರೆ ಅಂತೇಳಿ ಈಗ ಆಲ್ರೆಡಿ ಮುಂಚೂಣಿಯಲ್ಲಿದೆ. ಬೆಳಗಾವಿ ಅತ್ಯಂತ ಉನ್ನತ ಮಟ್ಟದ, ದೊಡ್ಡ ಮಟ್ಟದ ಆಸ್ಪತ್ರೆ ಅಂತೇಳಿ ಬಹಳ ದಿನಗಳಿಂದ ಮುಂಚೂಣಿಯಲ್ಲಿರ್ತಕ್ಕಂಥ ಆಸ್ಪತ್ರೆ. ನೋಡಿದ್ರೆ ಬಹಳ ಖುಷಿ ಆಗ್ತದೆ. ಅಧ್ಯಕ್ಷರಾದಂತ ರಾಜಪ್ಪಣ್ಣವರಿದ್ದಾರೆ, ಬೈಲಹೊಂಗಲ ತಾಲೂಕು ಅಧ್ಯಕ್ಷರು. ಹಾಗೆ ಬೈಲಹೊಂಗಲ ತಾಲೂಕಿನ ಸ- ಸರ್ವ ಪದಾಧಿಕಾರಿಗಳ ತಂಡ, ಮಹಿಳಾ ಪದಾಧಿಕಾರಿಗಳ ತಂಡ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಯೋಜನೆಯಿಂದ ನಾವಿಲ್ಲಿ ಒಂದು ಸಭೆಯನ್ನ ಮಾಡಿ ಈ ಆಸ್ಪತ್ರೆಯ ಆಗುಹೋಗುಗಳಿಗೆ, ಸಾರ್ವಜನಿಕರ ತೊಂದರೆಗಳನ್ನ ಸರಿಪಡಿಸೋಣ ಅಂತೇಳಿ ಬಂದಿದ್ದೇವೆ. ಈ ಒಂದು ತಾಲೂಕಿನ ಪ್ರತಿಷ್ಠಿತ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಕೇಂದ್ರದಲ್ಲಿ ಹಲವಾರು ಟೀಕೆಗಳಿದೆ. ಆ ವ್ಯವಸ್ಥೆ ಇಲ್ಲ ಅಂತಂದ್ರೂ ಇವರು ಚೀಟಿ ಹರಿತಾ ಇದ್ದಾರೆ. ಇದು ಬಹಳ ತಪ್ಪು. ಯಾಕೆಂದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಯಾವ ಒಂದು ರೋಗಿಗಳನ್ನ ಪರೀಕ್ಷೆಗೆ ಒಳಪಡಿಸ್ಬೇಕು, ಅವರಿಗೆ ಚೀಟಿ ಮಾಡಿ ಸರಿಯಾದಂತ ದಾರಿಯನ್ನ ಒದಗಿಸ್ಕೊಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಈ ಒಂದು ಕೊಠಡಿಗಿರುತ್ತೆ. ಆ ಕೊಠಡಿ ಇಲ್ಲಿ ಸ್ಕ್ಯಾನಿಂಗ್ ಮಾಡ್ತಕ್ಕಂಥದ್ದಾಗ್ಲಿ ಅಥವಾ ಯಾವುದೇ ಆದಂತ ಒಂದು ಆ, ವಸ್ತುಗಳ ಬಳಕೆ ಆಗ್ಲಿ, ಅದಕ್ಕೆ ಸರಿಯಾದಂತ ನಿರ್ವಾಹಕರಿಲ್ಲ ಅಂತೇಳಿ ಅವರು ಮೇಲೆ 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 ಕಳೆದ ಒಂದು ಮೂರು ತಿಂಗಳಿಂದನೂ ಹೇಳ್ತಾನೆ ಇದ್ರು. ಈ ಮೂರು ತಿಂಗಳಿಂದನೇ ನಾವು ಅವ್ರಿಗೊಂದು ಆ, ಸಣ್ಣದಾಗಿ ಬಂದು ಒಂದು ಮನವಿಯ ಮೂಲಕ ಈ ತಿಳಿಸಿದ್ವಿ ಮ್ಯಾಟರ್ನ. ಅವ್ರೇನ್ ಮಾಡಿದ್ರು, ಅದನ್ನ ಹಾಗೆ ತಳ್ಕೊಂತಾನೆ ಬಂದಿದ್ದಾರೆ. ಇದು ಆಸ್ಪತ್ರೆಗಳಲ್ಲಿ ಸಾರ್ವಜನಿಕವಾದಂತ ಆಸ್ತಿಗೆ ತೊಂದರೆಗಳಾಗಬಾರ್ದು. ತೊಂದರೆಗಳಾಯ್ತು, ಅದು ರೋಗಿಗಳಿಗಾದಂತ ಅನ್ಯಾಯ, ರೋಗಿಗಳ ಮೇಲೆ ನೇರ ದೌರ್ಜನ್ಯ ಅದು. ಸರ್ಕಾರ ಮತ್ತೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರದ ಅಧಿಕಾರಿಗಳಿಗೆ ವರದಿಯನ್ನ ಕಳಿಸಿ ಈ ಒಂದು ಅತಿ ಶೀಘ್ರದಲ್ಲೇ ಇದನ್ನ ಬಗೆಹರಿಸ್ಕೊಡ್ಬೇಕು. ಖಾಸಗಿ ಆಸ್ಪತ್ರೆಗಳು ಭುಗಿಲೆದ್ದೇಳ್ತಾರೆ ನಮ್ಮ ಬೈಲಹೊಂಗಲದಲ್ಲಿ, ಬೆಳಗಾವಿನಲ್ಲಿ.
ಸಾರ್ವಜನಿಕರ ಸ್ವತ್ತಿಗೆ ಇವತ್ತು ಬೆಲೆ ಇಲ್ದಂಗಾಗಿದೆ. ಹಾಗಾಗಿ ಈ ದಿನ ಇದರ ಒಂದು ವಿರುದ್ಧ ಈ ಸರ್ಕಾರಿ ಆಸ್ಪತ್ರೆಯ ಸಾರ್ವಜನಿಕರಿಗೆ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ರೋಗಿಗಳಿಗೆ ಸರಿಯಾದಂತ ವ್ಯವಸ್ಥೆಗಳು ಸಿಗ್ತಾ ಇಲ್ಲ ನಮ್ಮ ಬೈಲಹೊಂಗಲ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ. ನಿಮ್ ಬಗ್ಗೆ ಯಾವುದೂ ಇಲ್ಲ ಸರ್, ನಿಮ್ದು ಅತ್ಯದ್ಭುತವಾದಂತ ಹೆಸರಿದೆ, ಇಡೀ ತಾಲೂಕು ಜಿಲ್ಲೆನಲ್ಲಿ ತಮ್ದು ಹೆಸರಿದೆ. ನಾವು ಅದಕ್ಕೆ ಅಭಾರಿಯಾಗಿದ್ದೀವಿ. ಯಾಕಂತಂದ್ರೆ ಪಾಪ ನೀವು ವಿತ್ ಇದ್ರ ಮೇಲೆ ಓಡ್ ಬಂದ್ಬಿಟ್ರಿ, ನಮ್ಗೆ ಅದೊಂದು ಬೇಜಾರಾಗೋಯ್ತು, ನಾವ್ಯಾವ್ದು ಇದು ಅಂತೇಳಿ. ನಾವು ನೋಡಿ ಒಂದೇ ಮಾತು, ಇಲ್ಲ ಇಲ್ಲ ಸರ್, ಕಾ ಸರ್ ಕಾಯೋದು ನಮ್ ಕರ್ತವ್ಯ. ದೇಶ ಕಾದಿದೀವಿ ಇವತ್ತು ಅನ್ಯಾಯದ ವಿರುದ್ಧ ಒಂದ್ ಒಳ್ಳೇದಾಗುತ್ತೆ ಅಂದ್ರೆ ಕಾಯೋಣ ಬಿಡಿ.